ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಆಯಿತು, ಹಿಂದಿನ ದಿನ ಯಾವ ರೀತಿ ರೆಡಿ ಮಾಡ್ಕೊಂಡ್ವಿ, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಶುಕ್ರವಾರ ಯಾವ ರೀತಿ ಆಯಿತು ಅಂತೇಳಿ ಈ ವಿಡಿಯೋದ ಮೂಲಕ ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ದೊಡ್ಡವ್ರು ಏನಾದರೂ ನೋಡ್ತಾ ಇದ್ದರೆ ಒಂದು ಕಮೆಂಟ್ ಮಾಡಿ, ಸಣ್ಣವ್ರು ಏನಾದರೂ ನೋಡ್ತಾ ಇದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ನಾನು ನನ್ನ ಮಗಳು ಸೇರಿ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಡೆಕೋರೇಟ್ ಮಾಡಿದ್ವಿ ಫ್ರೆಂಡ್ಸ್. ಇದು ಕರ್ಟನ್ ಎಲ್ಲ ನಾನು ರೆಡಿ ಮಾಡ್ತಾಯಿದ್ದೆ, ನನ್ನ ಮಗಳು ಫ್ಲವರ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ಲು ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು. ಹಿಂದಿನ ದಿನ ಈ ರೀತಿ ಎಲ್ಲ ಡೆಕೋರೇಷನ್ ಏನೇನು ಮಾಡ್ಕೊಬೇಕು ಏನು ಎತ್ತ ಅಂತೇಳಿ ಯೋಚನೆ ಮಾಡಿ ಈ ರೀತಿ ನನ್ನ ಮಗಳು ಸಹ ಹೆಲ್ಪ್ ಮಾಡಿದ್ಲು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಡೆಕೋರೇಟ್ ಮಾಡಿ ಫ್ಲವರ್ಸ್ ಎಲ್ಲ ರೆಡಿ ಮಾಡಿ ನನಗೆ ತುಂಬ ಹೆಲ್ಪ್ ಮಾಡಿದ್ಲು. ಈ ಥರದ್ದು ಏನಾದರೂ ನಿಮಗೆ ವಿಡಿಯೋ ಬೇಕು ಅಂತಂದರೆ ಒಂದು ಕಮೆಂಟ್ ಮಾಡಿ. ನನ್ನ ಮಗಳ ಮೂಲಕ ನಿಮಗೆ ಯಾವ ರೀತಿ ಫ್ಲವರ್ಸ್ನ ಮಾಡಿದ್ಲು, ಕಮಲದ ಹೂವು ಥರ ಯಾವ ರೀತಿ ಮಾಡಿದ್ಲು ಅಂತೇಳಿ ವಿಡಿಯೋದ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ತಿಳಿಸ್ಕೊಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ರೆಡಿ ಆಯಿತು. ಕರ್ಟನ್ ಎಲ್ಲ ಹಾಕಿ ಫ್ಲವರ್ಸ್ ಎಲ್ಲ ಡೆಕೋರೇಟ್ ಮಾಡಿ ಮರುದಿನ ಈ ರೀತಿ ಲಕ್ಷ್ಮಿನ ಕುಂದ್ರಿಸಿದ್ದು ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯಿತು. ಎಲ್ರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸಂಪತ್ತನ್ನೆಲ್ಲ ಕೊಟ್ಟು ದೇವರು ಕಾಪಾಡಲಿ. ನಿಮ್ಮ ಮನೇಲೂ ಸಹ ಲಕ್ಷ್ಮಿ ಯಾವಾಗಲೂ ಸದಾ ಇರಲಿ, ನಮ್ಮ ಮನೇಲೂ ಸಹ ಸದಾ ಯಾವಾಗಲೂ ಇರಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಆಮೇಲೆ ಎಲ್ರಿಗೂ ಒಳ್ಳೆಯದಾಗಲಿ, ಕೆಲಸ ಕಾರ್ಯಗಳಿಗೆಲ್ಲ ಒಂದು ಸಕ್ಸಸ್ ಸಿಗಲಿ, ನಿಮ್ಮ ನೀವೇನು ಗುರಿ ಇಟ್ಕೊಂಡಿದ್ದೀರೋ ಅದೆಲ್ಲ ಸಕ್ಸಸ್ ಆಗಲಿ ಅಂಥೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ತಕ್ಕಂತೆ ನಾವು ಶ್ರಮ ಪಡಬೇಕು, ಅದಕ್ಕೆ ತಕ್ಕಂತೆ ನಾವು ಶ್ರಮಿಸಿದಾಗ ಮಾತ್ರ ದೇವರು ಕೈ ಬಿಡಲ್ಲ, ನಮ್ಗೆ ಯಾವಾಗಲೂ ನಮ್ಮ ಜೊತೆಲೇ ಇದ್ದು ನಮ್ಮನ್ನು ನಡೆಸ್ಕೊಂಡು ಹೋಗ್ತಾನೆ ಅಂತ ಅನ್ನೋದು ನಮ್ಮ ಒಂದು ನಂಬಿಕೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪೂಜೆ ಎಲ್ಲ ಮಾಡಿದೆ ಫ್ರೆಂಡ್ಸ್. ಪೂಜೆ ಮಾಡೋಕ್ಕಿಂತ ಮುಂಚೆ ಅಷ್ಟೋತ್ತರ ಹೇಳಿದೆ. ಶುಕ್ರವಾರ ಇತ್ತಲ್ಲ, ಲಕ್ಷ್ಮೀದು ಅಷ್ಟೋತ್ತರ ಹೇಳಿದೆ. ನೈವೇದ್ಯ ಎಲ್ಲ ರೆಡಿ ಮಾಡಿಟ್ಟು ದೇವ್ರ ಮನೆಯಲ್ಲಿ, ಆಮೇಲೆ ಇಲ್ಲಿ ಲಕ್ಷ್ಮಿ ಮುಂದೆ ಎಲ್ಲ ನೈವೇದ್ಯ ಇಟ್ಟು ಹಣ್ಣು ಅದೆಲ್ಲ ಇಟ್ಟು ಅಷ್ಟೋತ್ತರ ಹೇಳಿ ಊದಿನ ಕಡ್ಡಿ ಎಲ್ಲ ಬೆಳಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಒಂದು ಹಾಡನ್ನು ಹೇಳೋದ್ರ ಮೂಲಕ ಲಕ್ಷ್ಮೀ ಒಂದು ಪೂಜೆಯನ್ನು ಮಾಡೋಣ ಫ್ರೆಂಡ್ಸ್, ಓಕೆನಾ? ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜತಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುತ್ತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ್ತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬೆಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿಣಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಬೆಳಗ್ಗೆ ಮತ್ತು ಸಾಯಂಕಾಲನೂ ಸಹ ಪೂಜೆ ಮಾಡಬೇಕಾಗತ್ತೆ. ಬೆಳಗ್ಗೆನೂ ನೈವೇದ್ಯ ಮಾಡಿ ಕಾಯಿ ಒಡೆದು ಪೂಜೆ ಮಾಡಿರ್ತೀವಿ, ಊಟ ಎಲ್ಲ ಮಾಡ್ಕೊಂಡಿರ್ತೀವಿ. ಸಾಯಂಕಾಲನೂ ಸಹ ಶ್ರಾವಣ ಮಾಸದ್ದು ಒಂದು ಹಾಡಿರುತ್ತೆ ಫ್ರೆಂಡ್ಸ್, ಶುಕ್ರವಾರ ಮತ್ತು ಶನಿವಾರದ್ದು ಹಾಡಿರುತ್ತೆ. ಅದನ್ನು ಹಾಡಿ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಗೆ ಮತ್ತು ಆರತಿನ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡಿರ್ತೀವಿ. ಆಮೇಲೆ ಮುತ್ತೈದೆಯರಿಗೆ ಹೇಳಿದ್ದೆ ಫ್ರೆಂಡ್ಸ್, ಅವರು ಸಹ ಬಂದು ಉಡಿ ತುಂಬಿಸ್ಕೊಂಡು ಹೋದರು, ಕುಂಕುಮ ಹಚ್ಕೊಂಡು ಒಳ್ಳೇದಾಗಲಿ ಅಂತೇಳಿ ನನಗೂ ಸಹ ಆಶೀರ್ವಾದ ಮಾಡಿ, ಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ಇರಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋದರು. ಆಮೇಲೆ ನಾನು ಸಹ ಅವ್ರ ಮನೆಗೆ ಹೋದೆ, ನನಗೂ ಸಹ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಲ್ಲರೂ ಎಷ್ಟು ಚೆನ್ನಾಗಿ ಪೂಜೆಯನ್ನು ಮಾಡಿದರು. ನಮ್ಮ ಮನೇಲೂ ಸಹ ಅದೇ ರೀತಿ ಚೆನ್ನಾಗಿ ಪೂಜೆ ಮಾಡಿದ್ವಿ. ಸಾಯಂಕಾಲ ಉಡಿ ತುಂಬಿದ್ನಲ್ಲ ಫ್ರೆಂಡ್ಸ್, ಉಡಿ ತುಂಬಕ್ಕೆ ಈ ಥರ ರೆಡಿ ಮಾಡಿದ್ದೆ. ಆಮೇಲೆ ಸ್ವೀಟು ಮತ್ತು ಕಡಲೆಕಾಳ್ದು ಉಸಳಿ ಮಾಡಿದ್ದೆ, ಅದನ್ನು ಸಹ ಕೊಟ್ಟು ಉಡಿ ತುಂಬಿದೆ ಫ್ರೆಂಡ್ಸ್. ತುಂಬ ಖುಷಿ ಆಯಿತು, ಬಂದವರು ಸಹ ತುಂಬ ಖುಷಿ ಪಟ್ಟರು, ನನಗೂ ಸಹ ತುಂಬ ಖುಷಿ ಆಯಿತು. ನಾನು ಸಹ ಅವ್ರ ಮನೆಗೆ ಹೋಗಿ ಉಡಿನ ತುಂಬಿಸ್ಕೊಂಬಂದೆ. ಆಮೇಲೆ ಕೊನೆಗೆ ಗೊತ್ತಲ್ಲ ಫ್ರೆಂಡ್ಸ್, ನಮ್ಮ ಮನೆಗಳಲ್ಲಿ ಲಾಸ್ಟಿಗೆ ಒಂದು ಹಾಡನ್ನು ಹಾಡಿ ಆ ಒಂದು ಪೂಜೆನ, ಅವತ್ತಿನ ಒಂದು ಪೂಜೆಯನ್ನು ಮುಗಿಸ್ತಾರೆ. ಅದೇ ರೀತಿ ವರವ ಕೊಡ ಅಂತೇಳಿ ನಾ ಹಾಡಿದೆ ಫ್ರೆಂಡ್ಸ್. ಅದನ್ನು ಹೋದ ವರ್ಷ ಹೇಳಿದ್ದೆ ನಿಮಗೆ, ಈ ವರ್ಷವೂ ಸಹ ಲಾಸ್ಟಿಗೆ ಕೊನೆಗೆ ಹಾಡನ್ನು ಹಾಡಿ ಆ ಒಂದು ಪೂಜೆನ ಮುಗಿಸಿದೆ. ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಫ್ರೆಂಡ್ಸ್, ಏನು ಅನ್ಕೊಬೇಡಿ. ವಿಡಿಯೋ ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್.
ಎಲ್ಲರೂ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಎಲ್ರಿಗೂ ದೇವರು ಒಳ್ಳೆಯ ಆರೋಗ್ಯ, ಆಯುಷ್, ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ದೇಶದ ಜನರಿಗೆ ಅಲ್ಲದೆ ಎಲ್ರಿಗೂ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳಿಗೂ ಒಳ್ಳೇದಾಗಲಿ, ಅವ್ರೇನು ಅಂದ್ಕೊಂಡಿರ್ತಾರೋ ಅದೆಲ್ಲ ಸಕ್ಸಸ್ ಸಿಗಲಿ. ಆಮೇಲೆ ಆ ಒಂದು ಸಕ್ಸಸ್ ಸಿಗ್ಬೇಕಂತಂದ್ರೆ ನಾವು ಶ್ರಮ ಪಡಲೇಬೇಕು ಫ್ರೆಂಡ್ಸ್. ಶ್ರಮ ಪಟ್ಟಾಗ ಮಾತ್ರ ದೇವ್ರು ನಮಗೆ ಒಳ್ಳೆ ರೀತಿಯಲ್ಲಿ ಫಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನು ಮಾಡೋಣ, ಒಳ್ಳೆ ಒಳ್ಳೆ ಕಾರ್ಯ ಕೆಲಸಗಳನ್ನು ಮಾಡಿ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ, ಈಗಿನ ಒಂದು ಸಿಚುವೇಶನ್ನಲ್ಲಿ ಎಷ್ಟು ಆರೋಗ್ಯವಾಗಿದ್ರೂ ಸಾಲಲ್ಲ ಫ್ರೆಂಡ್ಸ್. ಹಾಗಾಗಿ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ದೊಡ್ಡವ್ರನ್ನ ಮತ್ತು ಸಣ್ಣ ಮಕ್ಕಳನ್ನ ಈ ಒಂದು ವೆದರಲ್ಲಿ ಒಂದು ತುಂಬ ಚೆನ್ನಾಗಿ ನೋಡ್ಕೊಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ದೇವರನ್ನ ನಂಬಿ, ತಂದೆ ತಾಯಿನ ನಂಬಿ, ತಂದೆ ತಾಯಿನ ಕೈ ಬಿಡಿಬಿಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆನಾ? ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಮುಂದೆ ಇನ್ನೂ ಹಬ್ಬಗಳು ಎಲ್ಲ ಬರ್ತವೆ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಮಾಡಿ, ಯಾವುದೇ ರೀತಿಯಾದಂಥ ಒಂದು ದುಂದು ವೆಚ್ಚ ಮಾಡದೆ ನಿಮ್ಮ ಮನೇಲಿ ಯಾವ ತಕ್ಕಂಗೆ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಹಬ್ಬಗಳನ್ನು ಆಚರಣೆ ಮಾಡ್ಕೊಂಡು ಬನ್ನಿ. ಅವ್ರು ಆ ಥರ ಮಾಡಿದ್ದಾರೆ, ಇವ್ರು ಈ ಥರ ಮಾಡಿದ್ದಾರೆ ಅಂತೇಳಿ ಹಬ್ಬಗಳನ್ನು ಆಚರಣೆ ಮಾಡೋದು ಬೇಡ. ಮನೆಯಲ್ಲಿ ಯಾವ ರೀತಿ ಪದ್ಧತಿಗಳನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ಆಚರಿಸ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಹಬ್ಬಗಳನ್ನು ಆಚರಣೆ ಮಾಡ್ಕೊಂಡು ಬರೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ಲೈಕನ್ ಇರುತ್ತೆ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ನಿಮಗಾಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಫ್ರೆಂಡ್ಸ್ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರೂ ವರಮಹಾಲಕ್ಷ್ಮಿ ಎಲ್ರಿಗೂ ಒಲಿಲಿ, ಒಳ್ಳೆ ರೀತಿಯಲ್ಲಿ ನಮ್ಮ ಒಂದು ಲೈಫ್ನ ಎಂಜಾಯ್ ಮಾಡಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನವನ್ನು ಸಾಗಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you friends, ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್ ಎಲ್ರಿಗೂ.